ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳಿನಲ್ಲಿ ಮೀನರಾಶಿಯವರಿಗೆ ಯಾವ ರೀತಿಯಾದಂಥ ಫಲಾಫಲಗಳಿದ್ದಾವೆ ಅನ್ನೋದ್ರ ಕಡೆ ಗಮನ ಹರಿಸೋದಾದರೆ, ರವಿಯು 3 ಮತ್ತು 4ರಲ್ಲಿ ಸಂಚಾರ ಅಂಥೇಳಿ, ಅಂದರೆ ಮೂರನೇ ಮನೆಯಲ್ಲಿ ಸಂಚಾರ ಮಾಡಬೇಕಾದ್ರೆ ಶುಭ ಫಲಗಳು, ಗೃಹ ಲಾಭ, ಧನಲಾಭ, ಸಂತೋಷ, ಅಲಂಕಾರ ಪ್ರಾಪ್ತಿ, ಈ ರೀತಿಯಾದಂಥ ಫಲಗಳು ಮೊದಲ 15 ದಿನಗಳವರೆಗೂ ಇದ್ದರೆ, ನಂತರ 4ರಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಸುಖ ಸಂತೋಷಗಳಲ್ಲಿ ಅಡಚಣೆಗಳು ಉಂಟಾಗಬಹುದು, ಎಚ್ಚರಿಕೆಯಿಂದ ಇರಿ. ಹಾಗೆ 2ರಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಭಯದ ವಾತಾವರಣ ಉಂಟಾಗುತ್ತೆ, ಧನಹಾನಿ ಅಂತ ಹೇಳ್ತೀವಿ, ಅಂದರೆ ಅನಾವಶ್ಯಕ ಖರ್ಚುಗಳು ಬರಬಹುದು, ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಶುಕ್ರಗ್ರಹವು 3 ಮತ್ತು 4ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಈಗ ಶುಕ್ರನ ಬಲ ಇದೆ, ಅನುಕೂಲಕರವಾದಂಥ ದಿನಗಳು, ವಸ್ತ್ರಲಾಭ ಉಂಟಾಗುತ್ತೆ, ವಾಹನ ಲಾಭ, ಹಾಗೆ ಗೃಹ ಲಾಭಗಳು ಸಹ ಉಂಟಾಗುವಂಥದ್ದು. 3ರಲ್ಲಿ ಬುಧ ಮತ್ತು 4ರಲ್ಲಿ ಬುಧ ಸಂಚಾರ ಮಾಡೋದ್ರಿಂದ, ಅಂದರೆ 3ರಲ್ಲಿ ಅಂದರೆ ಪ್ರಥಮ 15 ದಿನಗಳು ಸಂಚಾರ ಮಾಡುವಾಗ ಶತ್ರುಭಯ, ರಾಜಭಯ ಅಂತ ಹೇಳ್ತೀವಿ. ಅದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸೋದು ಸೂಕ್ತ ಅಂಥೇಳಿ. ಆದರೆ 15 ದಿನಗಳ ನಂತರ ಸ್ವಲ್ಪ ಅನುಕೂಲಕರವಾದಂಥ ದಿನಗಳು ಪ್ರಾಪ್ತಿಯಾಗುತ್ತೆ. ಕುಟುಂಬ ಜನರೊಂದಿಗೆ ನೀವು ಬರೆಯೋದ್ರಿಂದ ಹೆಚ್ಚಿನ ಅನುಕೂಲಗಳು. ಹಾಗೆ ಗುರು 3ರಲ್ಲಿ ಸಂಚಾರ ಮಾಡ್ತಾ ಇದೆ, ಅಂದರೆ 3ರಲ್ಲಿ ಸಂಚಾರ ಮಾಡುವಾಗ ಗುರುಬಲ ಇರೋದಿಲ್ಲ ಅಂತ ಹೇಳ್ತೀವಿ. ಕೆಲವೊಂದು ವಿಘ್ನಗಳು ನಿಮ್ಮ ಮಾತುಕತೆಯ ಒಂದು ನಡವಳಿಕೆಗಳಿಂದ ವಿಘ್ನಗಳು ಉಂಟಾಗುತ್ತೆ, ಎಚ್ಚರಿಕೆಯಿಂದ ಇದ್ದರೆ ಒಳಿತು. ಹಾಗೆ 12ರಲ್ಲಿ ಶನಿ ಸಂಚಾರ, ಅಂದರೆ ಸಾಡೆ ಸಾತಿಯ ಪ್ರಥಮ ಭಾಗದಲ್ಲಿದ್ದೀರಾ, ಅದರಿಂದ ವ್ಯಯಸ್ಥಾನದಲ್ಲಿ ಶನಿ ಸಂಚಾರ ಮಾಡುವಾಗ ಕೆಲವೊಂದು ಖರ್ಚುಗಳು ಅನಾವಶ್ಯಕವಾಗಿ ಮೂಡಿಬರುತ್ತೆ, ಲಾಸಸ್ ಅಂತ ಹೇಳ್ತೀವಿ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೂ ಜನ್ಮದಲ್ಲಿ ರಾಹು ಸಂಚಾರ ಮಾಡ್ತಾ ಇದೆ, ಅದರಿಂದ ಅನಾರೋಗ್ಯ ಜೊತೆಗೆ ನಿಮ್ಮ ಮಾನಸಿಕ ಒಂದು ಸ್ಥಿರತೆಯಲ್ಲಿ ಗೊಂದಲಗಳು ಉಂಟಾಗುತ್ತೆ, ಎಚ್ಚರಿಕೆ ವಹಿಸಿ. ಕೇತು ಸಪ್ತಮದಲ್ಲಿದೆ, ಇದು ಪಾರ್ಟ್ನರ್ಶಿಪ್ ವ್ಯವಹಾರಗಳು ಅಥವಾ ನಿಮ್ಮ ಏನು ಸಂಗಾತಿಯೊಡನೆ ಕೆಲವೊಂದು ಮನಸ್ತಾಪಗಳು ಉಂಟಾಗಬಹುದು, ಎಚ್ಚರಿಕೆ ವಹಿಸಿ ಮಾತಿನ ಮೇಲೆ ಸ್ವಲ್ಪ ನಿಗಾ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತೇವೆ. ಹಾಗೆ ಇದು ಮೀನರಾಶಿಯವರಿಗೆ ಸಾಧಾರಣವಾದಂಥ ಗೋಚಾರ ಫಲ ಆಗಿರುತ್ತೆ. ಇದರ ಜೊತೆಗೆ ನೀವು ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ತಿಳ್ಕೊಳ್ಬೇಕಾದ್ರೆ ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಗ್ರಹಗಳ ಒಂದು ಸ್ಥಿತಿ, ಪ್ರಸ್ತುತ ನಡೀತಾ ಇರತಕ್ಕಂಥ ದಶಾಭುಕ್ತಿಯ ವಿಚಾರಗಳನ್ನು ನಾವು ನೋಡಬೇಕಾಗತ್ತೆ. ಹಾಗೆ ಭಕ್ತಿ ಆಡಿಯೋ ವಿಡಿಯೋ ಸಂಸ್ಥೆ ಕಡೆಯಿಂದ ನಿಮಗೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೇವೆ. ಅಂದರೆ ಪ್ರತಿ ತಿಂಗಳು ಆಯ್ದ 3 ಜಾತಕಗಳಿಗೆ ಸಲಹೆ ಮತ್ತು ಪರಿಹಾರಗಳನ್ನು ಸೂಚಿಸುವಂಥದ್ದು. ಆದ್ದರಿಂದ ಯಾರೆಲ್ಲ ಮೀನರಾಶಿಯಲ್ಲಿ ಜನಿಸಿದ್ದೀರಾ, ತಾವು ತಮ್ಮ ಜನ್ಮಪತ್ರಿಕೆ ಅಥವಾ ನೀವು ಹುಟ್ಟಿದ ತಾರೀಕು, ಸಮಯ ಮತ್ತು ಸ್ಥಳ ಜೊತೆಗೆ ನಿಮ್ಮ ಪ್ರಶ್ನೆಯನ್ನು ವಾಟ್ಸಪ್ ಮೂಲಕ ಕಳಿಸ್ಕೊಡಿ. ಅದರಲ್ಲಿ ಆಯ್ದ 3 ಜನರಿಗೆ ನಾವು ಮುಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಸಲಹೆ ಸೂಚನೆಗಳು ಜೊತೆಗೆ ಪರಿಹಾರಗಳನ್ನು ಸಹ ಸೂಚಿಸ್ತೇವೆ. ಹಾಗೆ ಮೀನರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಗುರುಬಲ ಶನಿಬಲ ಎರಡೂ ಇಲ್ಲದೇ ಇರೋದರಿಂದ ಇರ್ತಕ್ಕಂಥ ವ್ಯವಹಾರಗಳನ್ನು ಅಥವಾ ಉದ್ಯೋಗವನ್ನು ಮುಂದುವರಿಸ್ಕೊಂಡು ಹೋಗೋದು ಸೂಕ್ತ ಅಂತ ಹೇಳ್ತೇವೆ. ಹಾಗೆ ವಿದ್ಯಾರ್ಥಿ ವೃಂದದವರಿಗೆ ಅನುಕೂಲ ಇದೆ. ಮುಂದಿನ ಎಜುಕೇಷನ್ ಅಂದರೆ ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಮಾಡ್ತಾ ಇರೋರಿಗೆ ಅನುಕೂಲ ಆಗುತ್ತೆ, ಪ್ರಯತ್ನ ಮಾಡಿ. ಆದರೆ ಮೊದಲ 15 ದಿನಗಳು ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ನಿಮಗೆ ಗೆಲುವು ಉಂಟಾಗುತ್ತೆ. ಆದ್ದರಿಂದ ಆ ಒಂದು ದಿನಗಳಲ್ಲಿ ನೀವು ಪ್ರಯತ್ನ ಮಾಡೋದು ಭಾಳ ಸೂಕ್ತ ಅಂತಲೇ ಹೇಳ್ಬೋದು. ಹಾಗೆ ವಿವಾಹಾಧಿಕಾರಿಗಳಿಗೆ ಶುಕ್ರನ ಬಲ ಇದೆ, ಆದರೆ ಗುರುಬಲ ಇಲ್ಲ. ಆದರೂ ಶುಕ್ರನ ಬಲ ಇರೋದರಿಂದ ನೀವು ವಿವಾಹಗಳಿಗೆ ಪ್ರಯತ್ನ ಮಾಡಿ, ವಿವಾಹ ಕಾರ್ಯಗಳು ನಡೆಯುತ್ತೆ. ಜೊತೆಗೆ ನಿಮ್ಮ ದಶಾಭುಕ್ತಿಗಳು ನಿಮಗೆ ಸಪೋರ್ಟ್ ಮಾಡ್ತಾಯಿದ್ದರೆ ಗುರುಬಲ ಇಲ್ಲದೇ ಇದ್ದರೂ ವಿವಾಹ ಆಗಲಿಕ್ಕೆ ಒಂದು ಅವಕಾಶಗಳು ಒದಗಿ ಬರುತ್ತೆ. ಇನ್ನು ಮೀನರಾಶಿಯವರಿಗೆ ಶುಭ ದಿನಗಳನ್ನು ನಾವು ನೋಡೋದಾದರೆ ಪೂರ್ವಭಾದ್ರ ನಕ್ಷತ್ರ 4ನೇ ಪಾದದವರಿಗೆ 24ನೇ ದಿನಾಂಕ, ಉತ್ತರಾಭಾದ್ರ ನಕ್ಷತ್ರದವರಿಗೆ 2, 13, 23, 16 ಮತ್ತು 28ನೇ ದಿನಾಂಕಗಳು, ರೇವತಿ ನಕ್ಷತ್ರದವರಿಗೆ 24 ಮತ್ತು 28. ಈ ದಿನಗಳಲ್ಲಿ ನಿಮಗೆ ತಾರಾಬಲ ಚಂದ್ರಬಲ ಇರುತ್ತೆ, ಉತ್ತಮ ದಿನಗಳು. ಹಾಗೆ ಅಶುಭ ದಿನಗಳನ್ನು ನೋಡೋದಾದರೆ ಮೀನರಾಶಿಯವರಿಗೆ ಈ ತಿಂಗಳ 17, 18 ಮತ್ತು 19 ಇದು ಚಂದ್ರಾಷ್ಟಮದ ದಿನಗಳು, ಅಶುಭ ದಿನಗಳು ಅಂತ ಹೇಳ್ತೇವೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳಿತು. ಇನ್ನು ಮೀನರಾಶಿಯವರಿಗೆ ಪರಿಹಾರಗಳ ಕಡೆ ಗಮನ ಹರಿಸೋದಾದರೆ ಗುರುಬಲ, ಶನಿಬಲ, ರವಿಬಲವೂ ಇಲ್ಲದೆ ಇರೋ ಕಾರಣ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಒಂದು ಭಾನುವಾರ ನವಗ್ರಹ ದೇವಾಲಯದಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ಎಲ್ಲ ಗ್ರಹರ ಒಂದು ಅನುಕೂಲಗಳು ತಮಗೆ ಲಭ್ಯವಾಗೋದಕ್ಕೆ ಅನುಕೂಲ ಉಂಟಾಗುತ್ತೆ. ಹಾಗೆ ಏನು 12ರಲ್ಲಿ ಶನಿ ಸಂಚಾರ ಮಾಡ್ತಾ ಇರ್ತಾ ಇರೋದ್ರಿಂದ ಯಾರೆಲ್ಲ ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಅನಾನುಕೂಲಗಳು, ಬಟ್ ಉಳಿದ ಇನ್ನು 2 ನಕ್ಷತ್ರದವರಿಗೆ ಅನುಕೂಲಗಳೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಗುರುಬಲ ಇಲ್ಲ ಅಂತ ಏನು ಹೇಳ್ತೀವಿ, ಗುರುಬಲ ಇಲ್ಲದೇ ಇದ್ರೂ ಸಹ ಯಾರೆಲ್ಲ ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ 14 ದಿನಗಳು ಶುಭವಾಗಿರುತ್ತೆ, ಈ ತಿಂಗಳ ಮೊದಲ 14 ದಿನ. ಅದೇ ರೀತಿ ಉತ್ತರಭಾದ್ರ ನಕ್ಷತ್ರದವರಿಗೆ ಕೊನೆಯ 15 ದಿನಗಳು, ರೇವತಿ ನಕ್ಷತ್ರದವರಿಗೂ ಸಹ ಮೊದಲ 14 ದಿನಗಳು ಶುಭದಾಯಕವಾಗಿರುತ್ತೆ ಅಂತೇಳಿ. ಹಾಗೆ ಈ ಒಂದು ದಿನಗಳು ಶುಭದಾಯಕವಾಗಿರೋದ್ರಿಂದ ಆ ದಿನಗಳಲ್ಲಿ ನೀವು ಮಾಡ್ತಕ್ಕಂಥ ಕಾರ್ಯಗಳನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ, ಅನುಕೂಲ ಉಂಟಾಗಲಿ. ಹಾಗೆ ಮೀನರಾಶಿಯವರಿಗೆ ಗುರುಬಲ ಶನಿಬಲ ಇಲ್ಲದೆ ಕಾರಣ 50% ರಿಂದ 60% ಶುಭದಾಯಕವಾಗಿದೆ. ಪರಿಹಾರಗಳನ್ನ ಆಚರಿಸ್ಕೊಳ್ಳಿ, ಮತ್ತಷ್ಟು ಅನುಕೂಲ ಮಾಡಿಕೊಳ್ಳಿ. ಎಲ್ರಿಗೂ ನಮಸ್ಕಾರ.